ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್ ಪೂಜಾರಿ. ನನ್ನ ವಿಡಿಯೋ ಲೋಕಕ್ಕೆ ನಿಮಗೆ ಸ್ವಾಗತ. ಹೊಸದಾಗಿ ನೋಡೋರು ಒಂದು ಸಬ್ಸ್ಕ್ರೈಬ್ ಆಗಿ, ಚಾನಲ್ ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಬಟನ್ ಒತ್ತಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಅಂದು pappu ಎಂದು ಕರೆದರು, ಇವತ್ತು ದೇಶದ್ರೋಹಿ. ಯಾರನ್ನು ಅಂತ ನಿಮ್ಗೆ ಗೊತ್ತೇ ಇದೆ. ಟೈಟಲ್ ನೋಡಿದಾಗಲೇ ನಿಮ್ಗೆ ಗೊತ್ತಾಗ್ತದೆ ಈ ದೇಶದಲ್ಲಿ pappu ಎಂದು ಯಾರನ್ನು ಕರೆದರು, ಈಗ ದೇಶದ್ರೋಹಿ ಎಂದು ಯಾರನ್ನು ಕರೆದಿದ್ದಾರೆ ಅಂತ. ಇಷ್ಟಕ್ಕೂ ಆ ಒಬ್ಬ ವ್ಯಕ್ತಿಯನ್ನ ಇಷ್ಟೊಂದು ಇವರು ಗಂಭೀರವಾಗಿ ಪರಿಗಣಿಸಲು ಕಾರಣವೇ? 10 ವರ್ಷ, ಹತ್ತಲ್ಲ 12 ವರ್ಷ ಆತನನ್ನ pappu ಎಂದು ಮಾಡಲು ಕೋಟಿ ಕೋಟಿ ಹಣ ನೀಡಿದಂತೆ ಖರ್ಚು ಮಾಡಿದರು, ಬೇಕಾದ ಪ್ರಯತ್ನ ಎಲ್ಲ ಮಾಡಿದರು. ಮೀಡಿಯಾ, ಸಾಮಾಜಿಕ ಜಾಲತಾಣ, ವಾಟ್ಸಾಪ್ ಎಲ್ಲ ರೀತಿಯಲ್ಲಿ ಪ್ರಯತ್ನ ಪಟ್ಟರು, ಎಲ್ಲ ವಿಫಲವಾಯಿತು. ಕಟ್ ಎಡಿಟ್ ವಿಡಿಯೋಗಳನ್ನು ಹಂಚಿ ಅಂಧ ಭಕ್ತರು ಈಗಲೂ ಕೆಲವು ಅಂದ್ಕೊಂಡಿದ್ದಾರೆ ಅವನೊಬ್ಬ pappu ಅಂತ. ಹಾಲು ಸೇ ಸೋನಾ ನಿಕಲೇಗ ಎಂಬ ವಿಡಿಯೋವನ್ನು ಕಟ್ ಮಾಡಿ ಎಡಿಟ್ ಮಾಡಿ ಹಂಚಿ ಹಲವಾರು ನಂಬಿಸಿದ್ದ. ಆದರೆ ರಾಷ್ಟ್ರ ಮಟ್ಟದಲ್ಲಿ ಆತ ಏನು ಅಂತ ಜನರಿಗೆ ಮನದಟ್ಟಾಗಿದೆ. ಅಷ್ಟಕ್ಕೂ ಆತನನ್ನು pappu ಎಂದು ಮಾಡಲು ಪ್ರಯತ್ನ ಪಟ್ಟದ್ದು ಕೂಡ ಅದೇ ಕಾರಣಕ್ಕೆ, ಇವತ್ತು ದೇಶದ್ರೋಹಿ ಎಂದು ಕರೆಯೋದು ಕೂಡ ಅದೇ ಕಾರಣಕ್ಕೆ. ಅದ್ಯಾವ ಕಾರಣ ಗೊತ್ತಾಗಬೇಕಾ? ಅದನ್ನು ಹೇಳ್ತೇನೆ ನೋಡಿ. ಮೊದಲನೇದಾಗಿ, ಸುಮಾರು 2012ರ ಸಮಯದಲ್ಲಿ ಗುಜರಾತ್ನಲ್ಲಿ ಮೊದಲ ಬಾರಿಗೆ ಚುನಾವಣೆ ಪ್ರಚಾರ ಸಮಯದಲ್ಲಿ Rahul Gandhi ಅದಾನಿಯ ವಿಷಯ ಎತ್ತಿದ್ದ. ಅದಾನಿಗೆ ಅಲ್ಲಿ ಕಡಿಮೆ ಬೆಲೆಯಲ್ಲಿ, ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅದಾನಿಗೆ ಅಲ್ಲಿ ಜಮೀನು ಕೊಟ್ಟು ಭ್ರಷ್ಟಾಚಾರ ನಡೆಸಲಾಗಿದೆ ಅನ್ನುವ ವಿಚಾರವನ್ನು ಯಾವಾಗ Rahul Gandhi ಎತ್ತಿದನೋ ಅವತ್ತಿನಿಂದಲೇ ಶುರುವಾಯಿತು Rahul Gandhi ಯ pappu ಮಾಡಲು. ಬೇಕಾದಷ್ಟು ಹಣ ಖರ್ಚು ಮಾಡಿರುವಾಗ ಖರ್ಚು ಮಾಡಲಿಲ್ಲ. IT ಸೆಲ್ಗಳಿವೆ, ಬೇಕಾದಷ್ಟು ಹಣ ಖರ್ಚು ಮಾಡಿದರು, ವಿಡಿಯೋ ಎಡಿಟ್ ಮಾಡಿ ಅದು ಮಾಡಿ ಇದು ಮಾಡಿ Rahul Gandhi ಯನ್ನು ಬಹುಶಃ ನಮ್ಮ ದೇಶದ ರಾಜಕೀಯ ಇತಿಹಾಸದಲ್ಲೇ Rahul Gandhi ಯನ್ನು ಟ್ರೋಲ್ ಮಾಡಿದಷ್ಟು, Rahul Gandhi ಯ ಬಗ್ಗೆ ಅಪಪ್ರಚಾರ ಮಾಡಿದಷ್ಟು ಬಹುಶಃ ಯಾವುದೇ ರಾಜಕಾರಣಿಯ ಬಗ್ಗೆ ಮಾಡಿಲ್ಲ ಎಂದು ಅನಿಸ್ತದೆ.
ಸಾಕಷ್ಟು ಪ್ರಯತ್ನ ಪಟ್ಟರು. ಆದರೆ Rahul Gandhi ಅದಕ್ಕೆಲ್ಲ ಉತ್ತರ ಕೊಡೋಕ್ಕೆ ಹೋಗಿಲ್ಲ. ತನ್ನ ಕೆಲಸ ಕಾರ್ಯಗಳ ಮೂಲಕ ತಾನು ಬೆಳೆದು ನಿಂತು ನಾನೇನು ತಾನೇನು ಅನ್ನೋದನ್ನು ಜಗತ್ತಿಗೆ ತೋರಿಸಿದರು. ದೇಶ ವಿದೇಶಗಳ ರಾಷ್ಟ್ರಗಳು ಕೂಡ ಅವನನ್ನು ಕರೀತಾರೆ ಭಾಷಣ ಮಾಡಲಿಕ್ಕೆ. ನಮ್ಮಲ್ಲೂ ಕರೀತಾರೆ, ಆದರೆ ಕೇಂದ್ರ ಸರ್ಕಾರದ ಭಯದಿಂದ ಕೆಲವರು ಕರೆಯೋದಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ಕರೀಬೇಕಂತ ಅವರಿಗೂ ಆಸೆ ಇದೆ. ಈಗ ಆ ಪ್ರಯತ್ನ ವಿಫಲವಾಯಿತು. Rahul Gandhi ಯನ್ನು pappu ಮಾಡೋ ಪ್ರಯತ್ನ ವಿಫಲವಾಯಿತು. ಈಗ Rahul Gandhi ಯನ್ನು ದೇಶದ್ರೋಹಿ ಮಾಡಲು ಪ್ರಯತ್ನ ಮಾಡ್ತಿದ್ದಾರೆ. ಯಾಕೆ? ಅದು ಕೂಡ ಅದೇ ಸೇಮ್ ಅದಾನಿ ಮ್ಯಾಟರ್. ಯಾವಾಗ Rahul Gandhi ಅದಾನಿ ಮತ್ತು ಪ್ರಧಾನಿಯ ವಿಷಯವನ್ನು ಎತ್ತಿಕೊಂಡು ಹೋರಾಟಕ್ಕೆ ಇಳಿದನು, ಜನರ ನಡುವೆ ಹೋದರು, ಆವಾಗಿನಿಂದ Rahul Gandhi ಯನ್ನು ದೇಶದ್ರೋಹಿ ಮಾಡಲು ಶುರು ಮಾಡಿದರು. ತುಂಬ ಪ್ರಯತ್ನಗಳು ನಡೀತವೆ. ನಿನ್ನೆ ನಾಚಿಕೆ ಮಾನ ಮರ್ಯಾದೆ ಮೂರು ಬಿಟ್ಟು bjp ಸಂಸದರು ಬಹಿರಂಗವಾಗಿ Rahul Gandhi ಯನ್ನು ದೇಶದ್ರೋಹಿ, ಲೋಕಸಭೆಯ ವಿರೋಧ ಪಕ್ಷ ನಾಯಕ LOP ಅವನನ್ನು ದೇಶದ್ರೋಹಿ ಎಂದು ಕರೆದರು. ಅಲ್ಲ, ನನಗನಿಸುವ ಮಟ್ಟಿಗೆ ಈ bjp ಬೆಂಬಲಿಗರ ತಲೆಯಲ್ಲಿ ಅಲ್ಪ ಸ್ವಲ್ಪ ಮೆದುಳು ಅನ್ನೋದೇನಾದರೂ ಇದೆಯಾ ಇಲ್ವಾ? ಇಲ್ಲದ್ರೆ ಅವರು ಪ್ರಶ್ನೆ ಮಾಡಬೇಕಲ್ಲ ಮಾರ bjp ಸರ್ಕಾರಕ್ಕೆ, ಪ್ರಧಾನಮಂತ್ರಿ ಮೋದಿ, ಸಂಸದರಿಗೆಲ್ಲ. Rahul Gandhi ದೇಶದ ವಿರುದ್ಧ ಕೆಲಸ ಮಾಡಿದ್ದಾನೆ, ದೇಶದ್ರೋಹದ ಕೆಲಸ ಮಾಡಿದ್ದ ಅನ್ನೋದಕ್ಕೆ ದಾಖಲೆಗಳಿವೆ ಅಂತಂದರೆ ಅವರು ಮುಕ್ತವಾಗಿ ತಿರುಗಲು ಯಾಕೆ ಬಿಟ್ಟಿದ್ದು? ಮುಕ್ತವಾಗಿ ತಿರುಗಾಡಲು ಯಾಕೆ ಬಿಟ್ಟಿರುವುದು? ಬಂಧಿಸಿ ಜೈಲಿಗೆ ಹಾಕಿ. Rahul Gandhi ದೇಶದ್ರೋಹಿ ಆಗಿದ್ದರೆ Rahul Gandhi LOP ಆಗಿದ್ದು ಹೇಗೆ? ಕೇಸ್ ತೆಗೆದು ಹಾಕ್ಲಿಕ್ಕೆ ಜೈಲಿಗೆಲ್ಲ ನಿಮ್ಮಲ್ಲಿ ದಾಖಲೆ ಇದ್ದರೆ. ಅದ್ಯಾರೋ ಜಾರ್ಜ್ ಸೊರೋಸ್ ಅಮೆರಿಕದಲ್ಲಿ ಕುಳಿತುಕೊಂಡು ಸಂಚು ನಡೆಸ್ತಿದ್ದಾನಂತೆ, ಅವನು Rahul Gandhi ಅವರ ಜೊತೆ ಇದ್ದಾರಂತೆ. ಅರೆ, ಅದಕ್ಕೆ ಅಷ್ಟೊಂದು ನಿಮ್ಮ ಬಳಿ ದಾಖಲೆ ಸಾಕ್ಷ್ಯಾಧಾರಗಳೆಲ್ಲ ಎಲ್ಲ ಇದ್ದಿದ್ರೆ ಹೇಗೆ ಅದಾನಿ ವಿರುದ್ಧ ಅಮೆರಿಕದಲ್ಲಿ ಚಾರ್ಜ್ ಶೀಟ್ ದಾಖಲು ಮಾಡಿದ್ರು, ಅರೆಸ್ಟ್ ವಾರೆಂಟ್ ಜಾರಿ ಮಾಡಿದರು. ಹಾಗೆ ಆ ಜಾರ್ಜ್ ಸೊರೋಸ್ ಯಾರು ಅವರ ಬಗ್ಗೆ ಇಲ್ಲಿ ಕೂಡ ಇಲ್ಲೊಂದು ವಾರೆಂಟ್ ಜಾರಿ ಮಾಡೋದಲ್ಲ, ಅದು ನಮ್ಮ ದೇಶದಲ್ಲಿ ಆಗೋದಿಲ್ಲ. ಆದರೆ ಅದೆಲ್ಲ ಆಗೋದಿಲ್ಲ. ಆದರೆ ನಮ್ಮ ದೇಶದ ವಿರುದ್ಧ ಸಂಚು ಮಾಡ್ತಿರುವ ಜಾರ್ಜ್ ಸೊರೋಸ್ ವಿರುದ್ಧ ಮೋದಿ ಸರ್ಕಾರ ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಯಾಕೆ ಹೋಗೋದಿಲ್ಲ? ಇದು ಗಂಭೀರ ವಿಷಯ ಅಲ್ವಾ? ದೇಶದ ವಿರುದ್ಧ ಸಂಚು, ದೇಶದ ಸರ್ಕಾರದ ವಿರುದ್ಧ ಯಾರಾದರೂ ಸಂಚು ಮಾಡದಿದ್ದರೆ ಇದು ಗಂಭೀರ ವಿಷಯ. ಇದನ್ನೆಲ್ಲ ಯಾಕೆ ಈ ಮೋದಿ ಭಕ್ತರು, bjp ಬೆಂಬಲಿಗರು ಪ್ರಶ್ನಿಸುವುದಿಲ್ಲ ನಮ್ಮ ಸರ್ಕಾರಕ್ಕೆ? ಇಷ್ಟೆಲ್ಲ ಗೊತ್ತಿದ್ದ ಮೇಲೆ Rahul Gandhi ಯ ಇನ್ನು ಯಾರೋ ಮತ್ಯಾರೋ ಬಂಧಿಸಿ ಜೈಲಿಗೆ ಹಾಕಿ. ಸಂಸತ್ತಿಗೆ ಮೋದಿ ಸರ್ಕಾರಕ್ಕೆ ಅಷ್ಟು ತಾಕತ್ತಿಲ್ವಾ? ಇನ್ನು ಮೋದಿಜಿ ವರ್ಲ್ಡ್ ಲೀಡರ್, ಅಮೆರಿಕದ ಸರ್ಕಾರಕ್ಕೆ ಅಧ್ಯಕ್ಷರಿಗೆ ಒಂದು ಫೋನ್ ಮಾಡಲಿ, ಹೇಗೋ ಪಾಪ ಫಾರ್ ಹಾರ್ ರುಕಾದಿಯಾ ಹಾಗೆ ಒಂದು ಫೋನ್ ಮಾಡಲಿ ಹೇಳಲ್ವಾ? ಅಮೆರಿಕದ ನೆಲದಿಂದ ಭಾರತ ವಿರೋಧಿ ಚಟುವಟಿಕೆ ನಡೆಯುತ್ತಿದೆ, ಅದನ್ನು ನಿಲ್ಲಿಸಿ ಎಂದು ಅಮೆರಿಕದ ಹತ್ರ ನೇರವಾಗಿ ಹೇಳ್ಬೋದಲ್ಲ? ಹಾಂ, ಅದೇ ರೀತಿ ಏನೂ ಆಗೋದಿಲ್ವಾ? ಇಲ್ಲಿ ತಮ್ಮ ಅಂಧಭಕ್ತರು ನಂಬುತ್ತಾರೆ ಎಂದು ಯಾವುದೇ ದಾಖಲೆ ಆಧಾರ ಇಲ್ಲದೆಲ್ಲ ಸುಳ್ಳು ಪೊಳ್ಳು ಮಾಹಿತಿಗಳನ್ನು ಹಿಡ್ಕೊಂಡು ಬಂದು ಅವನು ದೇಶದ್ರೋಹಿ, ಇವನು ದೇಶದ್ರೋಹಿ. ಇದು ನಿಮ್ಮ ಅವರ, ಇದು BJP ನಾಯಕರ, BJP ಪಕ್ಷದ ಒಂಥರ ಅವರಿಗೆ ಅತಂತ್ರ ಸ್ಥಿತಿ ಆಗಿದೆ. ಮಾನಸಿಕ ಸ್ಥಿಮಿತ ಕಳ್ಕೊಂಡವರು ಈ ರೀತಿ ವರ್ತಿಸಿದ್ದಾರೆ, ಕ್ಷೋಭೆಗೊಳಗಾಗಿದೆ. ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಅರೆ, ಅದಾನಿಯ ದೇಶ ಆಗಿಬಿಟ್ಟಿದೆ ಆ ರೀತಿ. ದೇಶ ಅಂದರೆ ಅದಾನಿನಾ? ಗೊತ್ತಾ? ದೇಶನೇ ಬೇರೆ, ಅದಾನಿ ಬೇರೆ. ಅದಾನಿ ಮೇಲೆ ಏನಾದರೂ ಮಾತನಾಡೋದು ದೇಶದ ವಿರುದ್ಧ ಅಂತ ಅಂದು pappu ಮಾಡಲು ಪ್ರಯತ್ನಿಸಿದರು, ಈಗ ದೇಶದ್ರೋಹಿ ಅಂತ ದಿನ ಬೆಳಗಾದ್ರೆ ಹೇಳಿಕೊಡ್ತಾ ಇದ್ದಾರೆ. ವಾಟ್ಸಪ್ ನ್ಯೂಸ್ ಅಂಧಭಕ್ತರು ಏನು ಹೇಳಿಕೊಟ್ರೆ ಅದು ಮಾಮೂಲಿ ಬಿಡಿ. ಆದರೆ BJP ಜವಾಬ್ದಾರಿ ಸ್ಥಾನದಲ್ಲಿರುವ ಸಂಸದರು, ಸಾಕು ಶಾಸಕರು, ಅಷ್ಟು ಪರಿಜ್ಞಾನ ಇಲ್ಲ ಅವರಿಗೆ. ತಮ್ಮ ಬಳಿ ದಾಖಲೆಗಳು ಇದ್ದಿದ್ರೆ Rahul Gandhi ಮೇಲೆ ಇನ್ನೀಗಲೇ 10-12 ಕೇಸ್ ಇದೆ, ಇನ್ನೂ 12 22 ಕೇಸ್ ಇದೆ, ಇನ್ನೂ ಒಂದೆರಡು ಕೇಸ್ ಜಡ್ ಹಾಕ್ಬಿಡಿ ಜೈಲಿಗೆ. ದೇಶದ್ರೋಹಿ ಏನು ಮುಕ್ತವಾಗಿ ಯಾಕೆ ತಿರುಗಲು ಬಿಟ್ಟಿದ್ದು ಅಲ್ವಾ? ಹೌದು. ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್ ಪೂಜಾರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನ್ ಒತ್ತಿ, ವಿಡಿಯೋ ಚಾನಲ್ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.